ಇದು ನಮ್ಮದು ಪ್ಲಾಟಿಂಗ್ ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಅತಿ ದೊಡ್ಡ ಸಮಸ್ಯೆ. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಭಾಳ ವರ್ಷಗಳಿಂದ ಪೆಂಡಿಂಗ್ ಇರುವಂಥ ಅಪ್ಲಿಕೇಶನ್ಸ್ ಇದೆ. ಪ್ಲಾಟಿಂಗ್ ಅಗೇನ್ಸ್ಟ್ ಆಗಿ ಕಳೆದ ಒಂದು ವರ್ಷದಿಂದ ನಾವು ಹಲವಾರು ರೀತಿಯಲ್ಲಿ ಪ್ರಾಜೆಕ್ಟ್ಸನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ದೊಡ್ಡದಾಗಿ ಇರುವಂಥದ್ದು ಬೆಳ್ತಂಗಡಿ ತಾಲೂಕಲ್ಲಿ ಸುಮಾರು ಪ್ಲಾಟಿಂಗ್ಗೆ ಅರ್ಜಿ ಹಾಕ್ಬಿಟ್ಟು ಇಲ್ಲಿ ಪೆಂಡಿಂಗ್ ಇರುವಂಥದ್ದು 1682 ಇದೆ. ಒಟ್ಟಾರೆಯಾಗಿ 7090 ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಗ್ರ್ಯಾಂಟ್ಗಳು ಕೊಡ್ತಾ ಬರ್ತಾ ಇರುವಂಥದ್ದು. ಅದು ಅಷ್ಟು ಕೂಡ ನಾವು ಪ್ಲಾಟಿಂಗ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಇವತ್ತಿಲ್ಲ ಅಂದರೆ ಇನ್ನೊಂದು ದಿವಸ ಮಾಡಬೇಕು. ಸೊ ಅದಕ್ಕೆ ನಾವು ಈಗ ಅವರು ಬಂದು ಅರ್ಜಿ ಹಾಕಿ ಇದು ಮಾಡೋದಕ್ಕೆ ಬದಲು ನಾವು 7090 ಇಲ್ಲಿ ಬೆಳ್ತಂಗಡಿಯಲ್ಲಿ ಒಟ್ಟು ಸೇರಿ 30,500 applications in the district, 30,529 ಇಡೀ ಜಿಲ್ಲೆಯಲ್ಲಿ. ಅದನ್ನು ನಾವು ಈಗ ಒಂದು ಅಪ್ಲಿಕೇಶನನ್ನು ಡೆವಲಪ್ ಮಾಡಿ ಕೊಟ್ಟಿದ್ದಾರೆ ಕೇಂದ್ರ ರಾಜ್ಯ ಸರ್ಕಾರ ವತಿಯಿಂದನೂ ಸಹ, ನಮ್ಮ ಜಿಲ್ಲೆಯಿಂದನೂ ಫೀಡ್ಬ್ಯಾಕ್ ತೊಗೊಂಡು. ಸೊ ಅದರ 30,000 ಅಪ್ಲಿಕೇಶನ್ಸ್ಗೂ ನಾವು ಜನ್ರೇಟ್ ಮಾಡ್ಕೊಂಡಿದ್ದೀವಿ. ಅಷ್ಟಿಗೂ ನಾವೇ 1 to 5 ಮಾಡಿ ಪೋಡಿ ಮಾಡುವಂಥ ಕ್ರಮದಲ್ಲಿ ಈಗಾಗಲೇ ತೊಡಗಿಸ್ಕೊಂಡಿದ್ದೇವೆ. ಅದನ್ನು ಈಗ ಒಂದು ತಿಂಗಳ ಕಾಲ ಅದನ್ನು ಒಂದು ಮಿಷನ್ ಮೋಡಲ್ಲಿ ಮಾಡ್ತಾಯಿದ್ದೀವಿ. ಲೈಸೆನ್ಸ್ ಸರ್ವೇಯರ್ಸನ್ನು ಸಹ ಈ ಒಂದು ಕೆಲಸಕ್ಕೆ ಸ್ಪೆಷಲ್ ಆದೇಶ ಮುಖಾಂತರ ಆ ಕೆಲಸಕ್ಕೆ ನಿಯೋಜನೆ ಮಾಡಿಕೊಂಡು ಅದನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಅತಿ ದೊಡ್ಡದಾಗಿ ಈಗಾಗಲೇ ಸುಮಾರು 9,000 ಜನ ಅಷ್ಟು, 9,315 ಜನರಿಗೆ ಈ ಒಂದು 1 to 5 generate ಮಾಡಿ ಸರ್ವೆ ಇಲಾಖೆಗೆ ಪುಷ್ ಮಾಡಿರುವಂಥ ಕೆಲಸ ಆಗಿದೆ. ಇದರಲ್ಲಿ ಬೆಳ್ತಂಗಡಿಯಲ್ಲಿ ದೊಡ್ಡ ಸಂಖ್ಯೆ ಇದೆ. ಅದರಿಂದ ಇಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಉಳಿದಿದ್ದು ಸಹ ಮುಗಿಸ್ಲಿಕ್ಕೆ ಇದನ್ನು ಒಂದು ತಿಂಗಳ ಕಾಲ ಫುಲ್ ಮಿಷನ್ ಮೋಡಲ್ ಮಾಡೋದಕ್ಕೆ ಅದಕ್ಕೆ ಇಲ್ಲಿ ನಾನು ರಿವ್ಯೂಗೆ ಬಂದಿದ್ದೇನೆ. ಕೆಲಸ ನಡೀತಾ ಇದೆ. ಅದೇ ಈಗ 1 to 5 ಅಂತ ಹೇಳಿದರೆ, ಈಗ ನಿಮ್ಮೊಂದು ಇಲ್ಲಿ ದೊಡ್ಡ ದೊಡ್ಡ ಸರ್ವೆ ನಂಬರ್ಸ್ ಇದೆ. ಆ ಸರ್ವೆ ನಂಬರಲ್ಲಿ ಈಗ 100 ಜನಕ್ಕೆ ಗ್ರಾಂಟ್ ಆಗಿರುತ್ತೆ. ಅವ್ರಿಗೆ ಗ್ರಾಂಟ್ ಆರ್ಡರು, ಗ್ರಾಂಟ್ ಮಾಡಿರುವಂಥ ಪ್ರೊಸೀಡಿಂಗ್ಸು, ಸಾಗುವಳಿ ಚೀಟಿ ಕೊಟ್ಟಿರೋದು, ಅದೆಲ್ಲನೂ ಕೂಡ ಹೋಗಿ ಒರಿಜಿನಲ್ ದಾಖಲೆನ ತೊಗೊಂಡು ಸ್ಕ್ಯಾನ್ ಮಾಡಿಕೊಂಡು ಮಾಡಬೇಕು. ಈಗ ನಿಮಗೆ ಪ್ಲಾಟಿಂಗ್ ಅರ್ಜಿ ಕೊಟ್ಟಿದ್ದವ್ರಿಗೆ ಗೊತ್ತಿರ್ತದೆ. ಪ್ಲಾಟಿಂಗ್ ಅರ್ಜಿ ಕೊಟ್ಟರೆ ಅದು ಇಲ್ಲಿ 1 to 5 ಆಗಬೇಕಂದ್ರೆ ಅವರು ಒಂದೊಂದಾಗಿ ಮಾಡಿ ಹೋಗುವಂಥದ್ದು ಅವ್ರ ವ್ಯಕ್ತಿ ಫಾಲೋ ಅಪ್ ಮಾಡಬೇಕಾಗಿತ್ತು. ಈಗ ನಾವು ಅದನ್ನು ಸರ್ಕಾರ ವತಿಯಿಂದನೇ ನಾವು ಮಾಡ್ತಾ ಇರುವಂಥದ್ದು, ನಾವಾಗಿಯೇ ಸ್ವಯಂಪ್ರೇರಿತವಾಗಿ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಅವರು ರೆಕಾರ್ಡ್ ರೂಮಲ್ಲಿ ಹೋಗ್ಬಿಟ್ಟು ಅಷ್ಟು ಜನರದು ಗ್ರ್ಯಾಂಟ್ ಆರ್ಡರ್ಸು ಎಲ್ಲವನ್ನು ತೊಗೊಂಡು ಸ್ಕ್ಯಾನ್ ಮಾಡಿ ಅದನ್ನು ಒನ್ ಟೈಮ್ ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಆಟೋಮೆಟಿಕ್ಕಾಗಿ ಅದು ಸರ್ವೆ ಡಿಪಾರ್ಟ್ಮೆಂಟ್ ಪುಷ್ ಆಗ್ತದೆ. ಸರ್ವೆಯಲ್ಲಿ ಫಾಲೋಅಪ್ ಮಾಡಿ ಅದು ಸರ್ವೆ ಆದ ನಂತರ ಪೋಡಿಯಾಗಿ ಅವರವರಿಗೆ RTCಗಳು ಅವರವರ ಎಕ್ಸ್ಟೆಂಟ್ಗೆ ಸಿಗುವಂಥದ್ದು ಸಿಗ್ತದೆ. ಜನರಲ್ ಆಗಿ ಇದ್ದರೆ ನಮಗೆ ಯಾಕಂತ ಹೇಳಿದರೆ, ನಾವು ಸಕಾಲ ಇರ್ಬೋದು, ಭೂಮಿ ರ್ಯಾಂಕಿಂಗ್ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ನಾವು ನಂಬರ್ 1 and 2 ಅಲ್ಲೇ ಇದ್ದೀವಿ.
ಕಳೆದ 8 ತಿಂಗಳಿಂದ. ಈಗ ಮೊನ್ನೆನೂ ಎಷ್ಟು ಥರ್ಡ್ ರ್ಯಾಂಕ್ ಬಂತ ಸೂರತ್ಕಲ್ಲದು ಫಸ್ಟ್, ಸ್ಟೇಟಲ್ಲಿ ಫಸ್ಟು ಇದು ಅಂತ ನಾಡು ಕಚೇರಿ. ಇದು ನಮಗೆ ಅಧಿಕೃತವಾಗಿ ಅಬ್ಜೆಕ್ಟಿವ್ ಆಗಿರುವಂಥ ಕ್ರೈಟೀರಿಯಾ. ನಮಗೆ ಎಷ್ಟು ಫೈಲ್ ಬರ್ತದೆ, ಎಷ್ಟು ಕ್ಲಿಯರ್ ಮಾಡ್ತಿದ್ದೀವಿ ಅನ್ನೋಂಥದ್ದು ಬೇಸಿಸ್ ಮೇಲೆ, ಎಷ್ಟು ಟೈಮಲ್ಲಿ ಮಾಡ್ತಾ ಇದೀವಿ ಅನ್ನೋಂಥ ಬೇಸಿಸ್ ಮೇಲೆ ಚೆನ್ನಾಗಿದೆ ಪರ್ಫಾರ್ಮೆನ್ಸು. ಬೆಳ್ತಂಗಡಿಯಲ್ಲಿ ಅಂಥ ಸಮಸ್ಯೆಗಳು ನನಗೆ ಆ ಥರ ರಿವ್ಯೂ ಮಾಡುವಾಗ ಕಂಡು ಬರ್ತಾ ಇಲ್ಲ. ಎನಿ ಸ್ಪೆಸಿಫಿಕ್ this thing ಇಂಥದ್ದು ಪೆಂಡಿಂಗ್ ಅಂದರೆ I will be able to, we will definitely look into it. ಬಹುಶಃ ಈಗ ಏನೋ ಒಂದು VSದು ಸ್ಟ್ರೈಕ್ ಇತ್ತು ಆ ಒಂದು ತಿಂಗಳ ಕಾಲ, ಅಲ್ಲಿ ಸ್ವಲ್ಪ ತಡವಾಗಿರ್ಬೋದು. ಅದನ್ನು ಈಗ will catch it up. Server ಸಮಸ್ಯೆ ಅಂತ ಸದ್ಯಕ್ಕೆ ಯಾವುದೂ ಇಲ್ಲ. ಈ Kaveri related some issues are there, but nothing to do with server speed or something like that. ಈಗ ಇದು ಏನು 1 to 5 ತಂತ್ರಾಂಶ ಮಾಡಿದ್ದಾರೆ, ಅದರಲ್ಲಿ ಒಂದಷ್ಟು ನ್ಯೂನತೆಗಳಿತ್ತು. ಅದೆಲ್ಲ ಟೀತಿಂಗ್ ಪ್ರಾಬ್ಲಮ್ಸ್ ಹೇಳ್ತೀವಿ, ಅಲ್ಲಿ ಸರಿ ಮಾಡಿಸ್ಕೊಡ್ತಾರೆ. ಒಳ್ಳೆಯ ಸ್ಪಂದನ ಇದೆ. ಅಟ್ಲೀಸ್ಟ್ ರಾಜ್ಯ ಮಟ್ಟದಲ್ಲಿ ಈ ಸರ್ವರ್ ರಿಲೇಟೆಡ್ ಇಶ್ಯೂಸ್ ಯಾವುದೇ ಇದ್ರೂ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ವೆರಿ ಗುಡ್ ರೆಸ್ಪಾನ್ಸಸ್ ಇದೆ. ನಾವು ರೈಸ್ ಮಾಡ್ತೀವಿ, ಅವ್ರು ಸರಿ ಮಾಡಿಸ್ಕೊಡ್ತಾ ಇದ್ದಾರೆ. ಪಂಚಾಯತಿದು ಸ್ಪೆಸಿಫಿಕ್ ಸರ್ವರ್ ಇಶ್ಯೂ ನನಗೆ ಗೊತ್ತಿಲ್ಲ, ಬಟ್ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಇಲ್ಲ. ಪಂಚಾಯತಿದು ಯಾವುದಾದ್ರು ಇದ್ದರೆ ತಿಳಿಸಿ, ನಾನು will take that up also.
ಪ್ರಾಬ್ಲಮ್.
ಏನಾದರೂ ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿ, ಎಲ್ಲಿಗೆ ಹೋಗಬೇಕಾ?
ಹಾಂ, ಇದೆ ಇದೆ ಇದೆ. ಅಂದರೆ ಈಗ ಕೊಯ್ಯೂರು ಮತ್ತು ಈಗ ಕಾಶಿಪೇಟ ಕಾಶಿಪೇಟ ಹೌದು.
ರಿವ್ಯೂ ಮಾಡಿದ್ದೀವಿ ಅಲ್ಲಿ ಇದು ಮಟ್ಟದಲ್ಲಿ, ಇಲ್ಲಿ ಬರುವಾಗನೂ ನೋಡಿದ್ದೀವಿ.
ಹ್ಞೂ.
ಈಗ ಅದೇನು ಚಾರ್ಮಡಿ ಒಳಗಡೆ ಅವ್ರ ಕೆಲಸ ಶುರು ಆಗಬೇಕು, ಅವರು ಪ್ಲ್ಯಾನ್ ಕೊಟ್ಬಿಟ್ಟು ಆಮೇಲೆ ಮಾಡಲಿ ಅಂತ ಹೇಳಿದ್ವಿ. ಯಾಕಂತ ಹೇಳಿದ್ರೆ ಈ ರೋಡ್ ಏನಿದೆ ಬಂಟ್ವಾಳ ಇದು ಪುಂಜಾಲ್ಕಟ್ಟೆ ಈ ರೋಡು, ಇದನ್ನು ಈ ಹಿಂದಿನ ಇವರು ಅವ್ರು ಏನು ಮಾಡಿಬಿಟ್ರು, ಎಲ್ಲ ಓಪನ್ ಮಾಡಿಬಿಟ್ಟು ಆಮೇಲೆ ಕೆಲಸ ಆಗಿಲ್ಲ.
ಪುಂಜಾಲಕಟ್ಟೆ.
ಅದು ಮಳೆಗಾಲದಲ್ಲಿ ಆ ಥರ ಬಂದರೆ ನಮ್ಗೆ ಸಮಸ್ಯೆ ಆಗ್ತದೆ. ಸೊ ಅದನ್ನು ಚಾರ್ಮಡಿ ಮತ್ತು ಡಿಸ್ಲಿಂಕ್ ಆಗಬಾರ್ದು ಅಂತ ಹೇಳಿ ದಿಶಾ ಮೀಟಿಂಗಲ್ಲಿ ಅದೊಂದು ಚರ್ಚೆ ಆಯಿತು. ಅದನ್ನು ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ನೀವು ಯಾವಾಗ ಓಪನ್ ಮಾಡ್ತೀರಿ, ಯಾವ ರೀತಿ ಕೆಲಸ ಮಾಡ್ತೀರಿ, ಯಾವ ಟೈಮಲ್ಲಿ ಮುಗಿತೀರಿ ಅಂತ ನಮಗೆ ತಿಳಿಸ್ಬಿಟ್ಟು ಆಮೇಲೆ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ.
ಈಗ ಮಳೆಗಾಲದ ಮೊದಲು
ಅದು ಚಾರ್ಮಡಿ ಒಳಗಡೆ ಅದು ಇನ್ನೂ ಅದು ಆ ಕಾರ್ಯಕ್ರಮ ಇನ್ನೂ ಆಗಿಲ್ಲ. ಈ ಕೆಲಸದ್ದು ಮಳೆಗಾಲ ಒಳಗಡೆ ಏನೇನು ಮುಗಿಸಬೇಕು ಅಂತ ನಾವು ನಿರ್ದೇಶನ ಕೊಟ್ಟಿದ್ದೇವೆ. If any ಆ ಥರ ರಿಸ್ಕಿ ಪಾಯಿಂಟ್ಸ್ ಇದ್ದರೆ ತಿಳಿಸಿ.
ಕಾಶಿಬೆಟ್ಟು ಮತ್ತು ಅಲ್ಲಿ ಅಂದರೆ ಮೇನ್ ಹೈವೇಯಿಂದ ಅವರಿಗೆ ಡಿವರ್ಷನ್ಗೆ ಇಲ್ಲ. ಆ ಕಡೆಯಿಂದ ಬರೋರಿಗಿದೆ, ಈ ಕಡೆಯಿಂದ ಬರೋರಿಗೆ ಅದು ಯಾವ ರೀತಿ ಅಂತ ಕನ್ಫ್ಯೂಷನ್.
ಅಂದರೆ ಟೆಕ್ನಿಕಲಿ ಅದು ಪ್ರೊವಿಷನೇ ಕೊಟ್ಟಿಲ್ಲ ಅಂತನಾ?
ಹೌದು, ಟೆಕ್ನಿಕಲ್ ಪ್ರೊವಿಷನ್ ಕೊಟ್ಟಿಲ್ಲ ಅಂತ. ಸೊ ಅಂಡರ್ ಪಾಸ್ ಇಲ್ಲ.
ಓಕೆ,
ಸೊ ಅದು ಯಾವ ರೀತಿ ಅಂತ ಅಂದರೆ ಎರಡು ಇದು ಬರ್ತವೆ, ಚರಂಡಿಗಳು ಬರ್ತವೆ. ಅದು ಪಾಸಾಗಿ ಹೇಗೆ ಹೋಗುವಂಥದ್ದು ಅಂತ ಅದರ ಊರಿನವರು.
ಹಾಂ, ಡಿಸೈನಲ್ಲಿ ಹೇಗೆ ಸಮಸ್ಯೆ ಬರ್ಬೋದು ಅಂತ ನಾನು ವಿಸಿಟ್ ಮಾಡ್ತೇನೆ.
ಹಾಂ, ಬರ್ಬೋದು.
ವಿಲ್ ಕಾನೂನು ಪ್ರಕಾರ ಖಂಡಿತ ಕ್ರಮ ತಗೊಳ್ತೀವಿ. ಅದರಲ್ಲಿ ಏನು ದಾಕ್ಷಿಣ್ಯ ತೋರಿಸೋದಿಲ್ಲ.
ನಿಮ್ಮ ಇಲಾಖೆಯಿಂದ?
ನಮ್ಮದೇ ಇಲಾಖೆನೇ, ಅದರಿಂದ ನಾವು ಏನು ದಾಕ್ಷಿಣ್ಯ ತೋರಿಸೋದಿಲ್ಲ.
ಹೌದಾ?
ಚಾರ್ಜ್ ತೆಗ್ದಿದ್ದೀವಿ.
ಸಸ್ಪೆನ್ಷನ್ ಏನಾದರೂ ಆಗಿದೆ ಸರ್?
ಚಾರ್ಜ್ ಎಲ್ಲ ತೆಗೆದು ಚಾರ್ಜ್ ತೆಗ್ದಿದ್ದೀವಿ ಸರ್.
ಅರೆಸ್ಟ್ ಆದರೆ ಎಫ್ ಹಾಂ
ಚಾರ್ಜ್ ಶೀಟ್ ಎಲ್ಲ ಆದರೆ ಸಸ್ಪೆನ್ಷನ್ ಅದು ಜಸ್ಟ್ FIR ಆಗಿದೆ ಸರ್.
ಇಲ್ಲ, ಆಯ್ತು, ರಿಪೋರ್ಟ್ ಕೊಡಿ. ನಾನು today or tomorrow we will give you this.